ಸರ್, ಮನೆ ಮುಂದೆ ಬೋರ್ ಇತ್ತು, ಒತ್ತ ಬೋರ್ ಮೊದಲಿಗೆ ಹಳೇದು. ಅದಕ್ಕೆ ಇವರು ಮುನಿಯಪ್ಪ ಅಂದ್ರೆ ಜಾಸ್ತಿ ಜನ ಇದ್ದದಕ್ಕೆ ಬೋರ್ ಮುನಿಯಪ್ಪ ಬೋರ್ ಮುನಿಯಪ್ಪ ಅಂತ.
ಅವ್ರು ನಿನ್ನ ಹೆಸರು ಹೇಳಿ ಚೆಕ್ ಮಾಡ್ಬೋದಲ್ಲಮ್ಮ?
ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಕಾರ್ಯಕ್ರಮ ನೂರ ಮೂವತ್ತು ನೂರ ನಲ್ವತ್ತು ಹಳ್ಳಿ ಆಯಿತು. ಕೇತನಹಳ್ಳಿಯಲ್ಲಿ ಇದು ಎಂಟನೇ ಊರು. ನಿನ್ನೆ ಐದು ಹಳ್ಳಿ ಮುಗೀತು, ಇವತ್ತು ಮೂರು ಹಳ್ಳಿ ಮುಗೀತು, ಮೂರನೇ ಹಳ್ಳಿ ಎಂಟನೇ ಊರಿದು. ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ಬಂದಿದ್ದೀನಿ ಸರ್. ತಹಸೀಲ್ದಾರ್ ಅವರು, E O sir, A D L R sir, C D P ಅವರು, ಎಲ್ಲ ಡಿಪಾರ್ಟ್ಮೆಂಟು ನಿಮ್ಮ ಜೊತೆ ಇದ್ದೀವಿ. ತಾಲೂಕು ಕಚೇರಿನ ನಿಮ್ಮ ಊರಿಗೆ ಬಂದು ಕೂತಿದ್ದೀವಿ ನಿಮ್ಮ ಕಷ್ಟ ಕೇಳೋಕ್ಕೆ. ಈಗ ಅಂಗನವಾಡಿಗೆ ಇಪ್ಪತ್ತು ಲಕ್ಷ ಹಾಕಿದ್ದೀವಿ. ಈಗ ಈ ಊರಿಗೆ ಏನು ವ್ಯವಸ್ಥೆ ಬೇಕೋ ಅದು ನಾನು ಈಗ ಶಾಲಾ ಕೊಠಡಿ ಕೇಳಿದರೆ ನಾನು ಮಾಡ್ತೀನಿ. ನಿಮ್ಮ ಕಷ್ಟ ಸುಖಕ್ಕೆ ನಾನು ಇರ್ತೀನಿ.
ಜಾಗ ಬೇಕು, ನೀವೇ
ಜಾಗ ಬೇಕು. ಇದು ಸರ್ ಜಾಗ ಎಲ್ಲಿ ಕೊಡ್ಬೋದು ನಾವು?
ಜಾಗ ಇದೆ.
ಸಿ ಎಸ್ ಸಿಟಿಗಳಲ್ಲಿ ಇದೆ ಸರ್.
ಯಾವಾಗ?
ಆಶ್ರಯ ಬಡಾವಣೆ ಕೊಟ್ಟಿದ್ದೀವಿ.
ಸರಿ, ಜಿಯೋ ಟ್ಯಾಗ್ ಅಪ್ರೂವ್ ಆಗಿದೆ. ಈಗ ಅವ್ರಿಗೆ ಹೇಳೋಣ, ನೀವು ಎಷ್ಟು ದಿನದಲ್ಲಿ ಸ್ಟಾರ್ಟ್ ಆಗ್ಬೋದು ಊರಿಗೆ, ಎಷ್ಟು ದಿನದಲ್ಲಿ ಮುಗಿಬೋದು? ಪೈಪ್ ಹಾಕಿದಾರಾ? ಸರಿ, ಎಷ್ಟು ದಿನದಲ್ಲಿ ಆಗ್ಬೋದು ಅಂದಾಜು? ಸ್ಟಾರ್ಟ್ ಆಗುತ್ತೆ, ಎಷ್ಟು ದಿನದಲ್ಲಿ ಮುಗಿಯುತ್ತೆ? ಈಗ ಅಕ್ಕ, ಈಗ ಮೂರ್ ನಾಲ್ಕು ದಿನದಲ್ಲಿ ಸ್ಟಾರ್ಟ್ ಮಾಡಿ ಒಂದು ವಾರ ಅಂದಿದ್ರೆ ನೀವು ಒಂದು ಹದಿನೈದು ದಿನ ಇಟ್ಕೋತಮ್ಮ. ಹದಿನೈದು ದಿನದೊಳಗೆ ಮುಗಿಲಿಲ್ಲ ಅಂದ್ರೆ ನೀನು ನನಗೆ ಫೋನ್ ಮಾಡು, ಆಯ್ತಾ? ನಾನು ಫಾಲೋ ಅಪ್ ಮಾಡ್ತೀನಿ. ಹಾಂ ಅಕ್ಕ, ಇಲ್ಲ, ನಾನು ಕಾಂಟ್ರಾಕ್ಟರ್ಗೆ ಅಕ್ಕ ಅಕ್ಕ ನಾನು ಕಾಂಟ್ರಾಕ್ಟರ್ಗೆ ಹೇಳಿ ನಾನು ಕ್ಲಿಯರ್ ಮಾಡಿಸ್ತೀನಿ.
ಸರ್, ಇನ್ನೊಂದು ಅಮ್ಮ ಹೇಳ್ತಾ ಇದಾರೆ ಅಮ್ಮ ಹೇಳ್ತಾ ಇದಾರೆ ಸರ್, ಮನೆಗೆ ಹೋಗೋಕೆ ದಾರಿಗೆ ಒತ್ತುವರಿ ಆಗಿದೆ ಅಂತ ಇದಾರೆ. ಪಿ ಡಿ ಸಾಹೇಬ್ರೆ ಸ್ವಲ್ಪ ಇ ಒ ಸಾಹೇಬ್ರೆ.
ದಾರಿನೇ ಇಲ್ಲ ಸರ್ ಮೇಲಕ್ಕೆ. ಫಸ್ಟ್ ದಾರಿ ಇತ್ತು, ಅವ್ರು ಅವ್ರು ಈಗ ಮೇಲಕ್ಕೆ ಹೋಗಕ್ಕೆ ದಾರಿನೇ ಇಲ್ಲ, ದಾರಿನೇ ಇಲ್ಲ ಸರ್ ಮೇಲಕ್ಕೆ ಹೋಗಿ ಮೇಲ್ಗಡೆ ಹೋಗಕ್ಕೆ. ಏನಾದ್ರು ಎತ್ಕೊಂಡು ಹೋದ್ರೆ ಮನೆ ಕೆಳಗಡೆ ಹೊತ್ಕೊಂಡು ಹೋಗ್ಬೇಕು ಸರ್ ಮೇಲಕ್ಕೆ.
ನೋಡಿ,
ನೀವು ಮಾಡ್ಬೇಕು, ಹೇಳ್ಬಿಟ್ಟು ಸುಮ್ಮನೆ ಇದ್ರೆ ಆಗಲ್ಲ ಸರ್.
ಬರ್ತೀವಿ, ಅವ್ರ ಕಡೆಯಿಂದ ಬರ್ತಾರೆ.
ಹೇಳ್ಕೊಂಡಿದ್ರೆ ಕೆಲಸ ಆಗಲ್ಲ.
ಪಂಚಾಯತಿ ಲೈಟ್
ಇವ ಸರ್.
ಕೆಲಸ ಮಾಡಿ, ಇವ್ರಿಗೊಂದು ಎಲ್ಲೆಲ್ಲ ಅವಶ್ಯಕತೆ ಇದೆ ಎಲ್ಲ ಕಡೆ ನೀರ್ದೊಂದು ದಿಕ್ಕು ಮಾಡಿ. ಅದಕ್ಕೆ ನಾನು ಒಂದು ಐದು ಲಕ್ಷ ನಾನು ಎಮ್ ಎಲ್ ಎ ಕೊಡ್ತೀನಿ.
ಲೈಟ್ ಆಫ್ ಮಾಡಿಲ್ಲ ಇಲ್ಲಿ, ಲೈಟ್ ಎಲ್ಲ ಉರಿತಾ ಇದೆ ನೋಡ್ರಿ.
ಸರ್, ಅದು ಲೈಟ್ ಆಫ್ ಮಾಡೋದಕ್ಕೆ ಎಲ್ಲ ಕಡೆ
ಏಕತ್ತೂರು ಮೂರಳ್ಳಿ ಆಗಿದೆ. ಈಗ ಸಾಧನಹಳ್ಳಿಗೆ ಹೋಗ್ತಾ ಇದ್ದೀವಿ. ಇದಾದ್ಮೇಲೆ ನಂತರ ನಾಳೆ ಐದು ಹಳ್ಳಿ ಇದೆ. ಪ್ರತಿ ಹಳ್ಳಿಗೆ ಹೋಗ್ತಿದ್ದೀವಿ. ಈಗ ಕೇತನಹಳ್ಳಿಯಲ್ಲಿ ಒಂದು ವಾಟರ್ ಫಿಲ್ಟರ್ ಕೇಳಿದ್ದಾರೆ, ಮತ್ತು ಒಂದು ರಸ್ತೆ ಕೇಳಿದ್ದಾರೆ, ಒಂದು ಹತ್ತು ಮೈಲಿ ಅಲ್ಲಿ ದೇವಸ್ಥಾನಕ್ಕೆ ಒಂದು ಕಾಂಪೌಂಡ್ ಕೇಳಿದ್ದಾರೆ. ಮತ್ತು ಕೇತನಹಳ್ಳಿಯಲ್ಲಿ ತುಂಬ ಜನ ನಮಗೆ ಸೈಟ್ ಬೇಕು ಅಂತ ಮನವಿ ಸಲ್ಲಿಸಿದ್ದಾರೆ. ಈ ತಹಸೀಲ್ದಾರ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅದಾದಮೇಲೆ ನಂತರ ಆನೆ ಮಡುಗಲ್ಲಿ ಒಂದು ಹನ್ನೆರಡು ಮನೆ ಇತ್ತು. ಸಿ ಸಿ ರಸ್ತೆಗೆ ಮತ್ತೆ ತೋಟಕ್ಕೆ ಹೋಗೋ ಇದು ಹೇಳಿದ್ರು, ಅದಕ್ಕೊಂದು ಹತ್ತು ಲಕ್ಷ ಅನುದಾನ ಹಾಕಿದ್ವಿ. ಈ ಊರಿಗೆ ಏಕೊತ್ತೂರಿಗೆ ಬಸ್ ಸ್ಟಾಪ್ ವಾಟರ್ ಫಿಲ್ಟರ್ ಕೇಳಿದರೆ ಅದು ಈಗ ಮಾಡ್ತೀವಿ. ಆದಷ್ಟು ಬೇಗ ಅದಕ್ಕೂ ಗುದ್ಲಿ ಪೂಜೆಗೆ ಬಂದು ಎಲ್ಲ ನಮ್ಮ ಇವತ್ತು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ ಅಂದ್ರೆ ಅದು ನನ್ನ ನನ್ನ ಕಾರ್ಯಕರ್ತರು, ನನ್ನ ಮುಖಂಡರು, ನನ್ನ ಪಕ್ಷದ ಸಂಘಟನೆ ತುಂಬಾ ಗಟ್ಟಿಯಾಗಿದೆ. ಪ್ರತಿ ಊರಲ್ಲೂ ನೋಡಿ ಸಾವಿರಾರು ಜನ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರ್ತಿದ್ದಾರೆ. ಸೊ ಅವ್ರು ಏನು ಕೇಳ್ತಾರೆ ಅವ್ರಿಗೆ ಸ್ಪಂದಿಸ್ತೀನಿ. ಮತ್ತೆ ಈ ಊರಿಗೆ ಅಂಗನವಾಡಿಗೆ ಇಪ್ಪತ್ತು ಲಕ್ಷ ಹಾಕಿದ್ವಿ, ಶಾಲೆಗೆ ಒಂದು ಅನುದಾನ ಕೇಳಿದ್ರೆ ಅದಕ್ಕೂ ಹಾಕ್ತೀನಿ ಸರ್.
ಮತ್ತೆ ಸರ್ ಎಷ್ಟು ಹಳ್ಳಿಗಳಾಗಿದೆ ಸರ್ ಇಲ್ಲಿವರೆಗೂ ಸರ್?
ನೂರ ನಲ್ವತ್ತು ಮುಟ್ಟಿದೆ ಅಂತ ನನಗೆ ಐಡಿಯಾ. ಆದ್ರೆ ಮಂಚೇನಹಳ್ಳಿಯಲ್ಲಿ ಇದೇನಾಗುತ್ತೆ, ಇಲ್ಲಿ ಬ್ರದರ್, ಇಲ್ಲಿ ಇಪ್ಪತ್ಮೂರು ಪಂಚಾಯತಿ ಮುನ್ನೂರ ಮೂರು ಹಳ್ಳಿ ಇದೆ, ಅಲ್ಲಿ ಏಳು ಪಂಚಾಯತಿ ಅರವತ್ಮೂರು ಹಳ್ಳಿ ಇದೆ, ಒಟ್ಟು ಮುನ್ನೂರ ಅರವತ್ತಾರು ಹಳ್ಳಿ ಇದೆ. ನನಗೆ ಗೊತ್ತಿರೋ ಪ್ರಕಾರ ಒಂದು ನೂರ ನಲ್ವತ್ತಾಗಿರುತ್ತೆ, ಇನ್ನೂ ಒಂದು ಇನ್ನೂರು ಪೆಂಡಿಂಗ್ ಇದೆ ಅಂತಿದೆ. ಒಂದು ಇದೊಂದು ಎರಡೂವರೆ ಕಿಲೋಮೀಟರ್ ಇದೆ, ಹತ್ತು ಕಿಲೋಮೀಟರ್ ರಸ್ತೆಗೆ ಹಾಕ್ಲೇಬೇಕು. ಇದು ಯಾರು ಹಾಕೇ ಇಲ್ಲ. ಮತ್ತೆ ಇವ್ರು ಇಷ್ಟು ಕೇಳಿರೋದು ಹತ್ತು ಕೋಟಿ ಬೇಕೇ ಬೇಕು ಈ ಪಂಚಾಯತಿಗೆ, ಈ ಹಳ್ಳಿಗಳಿಗೆ. ನಾನು ಏನೋ ಪದೇ ಪಟ್ಟು ತರ್ತೀನಲ್ಲ, ನಾನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನನ್ನ ಅನುದಾನ ಕೇಳಿದ್ರೆ ಕೊಡ್ತಾರೆ, ನಾನು ತರ್ತೀನಲ್ಲ. ಈಗ ಅನುದಾನ ಇಲ್ಲ ಅಂತಿದ್ದಾರೆ, ನಾನು ಯಾವ ಊರಿಗೆ ಹೋದ್ರೂ ಮಾತು ಕೊಡ್ತಾ ಇದ್ದೀನಿ. ಈಗ ಈ ಮಾತು ನಡ್ಕೊಳ್ಳಿಲ್ವಾ ನನ್ನ ಕೇಳಿ, ಈ ರಸ್ತೆ ಹಾಕ್ಸ್ತಿಲ್ವಾ ನನ್ನ ಕೇಳಿ. ನಾನೇನ್ ಕೇಳಿದ್ದೀನಿ, ನಾಲ್ಕರಿಂದ ಆರು ತಿಂಗಳ ಟೈಮ್ ಬೇಕಪ್ಪ, ಇದು ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿ ಅಲ್ಲಿ ಸೈನ್ ಹಾಕ್ಸಿ ಎಫ್ ಡಿ ಕಳಿಸಿ ಮತ್ತೆ ಸಿ ಒ ಬಂದು ಮತ್ತೆ ವಾಪಸ್. ಈಗ ನನ್ಗೆ ಬಹಳ ಇದೇನಂದ್ರೆ ನೋಡಿ, ತುಂಬಾ ಹಳ್ಳಿಗಳಿಗೆ ನಾನು ಹೇಳ್ದಂಗೆ ನನ್ನೂರ ಹಳ್ಳಿಗೆ ನಾನು ಚುನಾವಣೆಗೆ ಮುಂಚೆ ಎಲ್ಲ ಹಳ್ಳಿಗೆ ಹೋಗಕ್ಕಾಗಲಿಲ್ಲ. ಬಟ್ ಈಗ ಹೋಗ್ತಿದ್ದೀನಿ, ಹೆಗ್ಲ ತರ ಹಾಕೊಂಡಿದ್ದೀನಿ, ಪದೇ ಹಳ್ಳಿ ಹಳ್ಳಿಗೂ ಸುತ್ತಾ ಇದ್ದೀನಿ. ನನಗೇನು ಅಂದ್ರೆ ನಾನು ಈಗ ಮೂರು ಮೂರು ಕಾಲಕ್ಕೆ ಬಿಡ್ಬೇಕು ಮನೆ ನಂದು. ಅಲ್ಲಿ ಬನಶಂಕರಿ ಎಂಡಿಂಗಲ್ಲಿ ಹತ್ತತ್ರ ಕೆಂಗೇರಿಯಲ್ಲಿ ಮನೆ ಇರೋದು. ಬಿಟ್ಟು ನಾನು ಐದು, ನೀವು ನಂಬ್ತಿರಲ್ಲ, ನಾನು ಐದು ಗಂಟೆಗೆ I B ಅಲ್ಲಿ ಇರ್ತೀನಿ. ಐದು ಐದು ಕಾಲಿಗೆ I B ಅಲ್ಲಿ ಇರ್ತೀನಿ. ಅಲ್ಲಿ ಕುತ್ಕೊಂಡು ಆಫೀಸರ್ಸ್ ಎಲ್ಲ ಮಾತಾಡ್ಕೊಂಡು ಯಾವ್ಯಾವ ಊರಿಗೆ ಏನು ಕೇಳ್ತಾರೆ, ಈಗ ಈ ಊರಿಗೆ ಹೋದ್ರೆ ರಸ್ತೆ ಕೇಳ್ತಾರೆ ಏನು ಎಲ್ಲ ಮಾತಾಡಿ ಮತ್ತೆ ಹೋದ್ಮೇಲೆ ದುಡ್ಡು ಹಾಕ್ಬೇಕಲ್ಲ ಸರ್. ಈಗ ನೋಡಿ, ನಾ ಆವುಲ್ ಬೆಟ್ಟದ ರೋಡ್ ರಸ್ತೆ ಪ್ರಾಮಿಸ್ ಮಾಡಿದ್ದೀನಲ್ಲ, ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ, ಇದು ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತೆ ಈ ಅನುದಾನ ಹೆಂಗೆ ಕೇಳೋದು, ಯಾರ ಹತ್ರ ಹೋಗಿ ಕೇಳೋದು? ಈಗ ನೋಡಿ, ನಾನು ಈ ಕಾರಲ್ಲಿ ಹೋಗೋಗಿ ಯಾರಿಗಾದ್ರು ಮಿನಿಸ್ಟರ್ ಫೋನ್ ಮಾಡಿ, ಸರ್ ಒಂದು ಹತ್ತು ಲಕ್ಷ ರೂಪಾಯಿ ದಯವಿಟ್ಟು ಸರ್, ಆಯ್ತು ಲೆಟರ್ ಕಳ್ಸಪ್ಪ ಅಂತಾರೆ. ಹಿಂಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತಂದು ತಂದು ಹಳ್ಳಿಗಳ ಮೇಲೆ ಹಾಕ್ತಾ ಇದ್ದೀನಿ. ನನಗೆ ಭಾಳ ಖುಷಿ ಇದೆ ಈ ಹಳ್ಳಿಗಳು ಸರ್. ಪವರ್ ಟೆಂಪ್ರರಿ ಸರ್, ನಾನು ಅನ್ಕೊಂಡಿರೋದು. ನನಗಂತೂ ಆತ್ಮ ಸಂತೋಷ ಇದೆ, ಆತ್ಮ ಸಂತೋಷ ಇದೆ. ತೆಲುಗಲ್ಲಿ ಒಂದು ಮಾತಿದೆ, ಎಂತೈನಾ ಕೂಟಿಕೆ ಎನ್ನಾళ్ళు ಬದುಕಿನ ಕಾಟಿಕೆ ಅಂತ. ಎಲ್ರೂ ಒಂದಿನ ಹೋಗ್ತಾರೆ, ಬಟ್ ಈ ಕ್ಷೇತ್ರ ಯಾವತ್ತಿಗೂ ಸಿಂಗಪುರ ಆಗಲ್ಲ. ಪ್ರದೀಪ್ ಈಶ್ವರ್ ಸಾರಥ್ಯದಲ್ಲಿ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಆಗುತ್ತೆ.
ಒಟ್ಟಾರೆ ಸರ್
ಇಲ್ಲಿ ನೀವು ನಿಮ್ಗೆ ಗೊತ್ತೋ ಇಲ್ಲ ಗೊತ್ತಿಲ್ಲ, ಅವ್ರು ಬಿದ್ದ ಕೆಲವೇ ಕ್ಷಣಕ್ಕೆ ಅಮ್ಮ ಆಂಬುಲೆನ್ಸ್ ಫೋನ್ ಬರುತ್ತೆ. ನಮ್ಮ ಅಮ್ಮ ಆಂಬುಲೆನ್ಸ್ ಗ್ರೂಪ್ ಅಲ್ಲಿ ಮೆಸೇಜ್ ಇಡ್ತಾರೆ. ನಾನು ನೇರವಾಗಿ ಆಂಬುಲೆನ್ಸ್ ಮಾತಾಡಿ ಎರಡು ಆಂಬುಲೆನ್ಸ್ನ ಹತ್ತರಿಂದ ಹನ್ನೆರಡು ನಿಮಿಷದೊಳಗಡೆ ನಾನು ಇನ್ನ ಟ್ರಾವೆಲ್ ಅಲ್ಲಿ ಇರ್ತೀನಿ, ಹಳ್ಳಿಗಳು ಮುಗಿಸ್ಕೊಂಡು ಹೋಗುವಾಗ ನನ್ನ ಗಮನಕ್ಕೆ ಬರುತ್ತೆ. ಅವ್ರನ್ನ ಕರೆಸ್ತೀವಿ. ಅದು ಇನ್ಸಿಡೆಂಟ್ ಏನಾಗುತ್ತೆ ಅಂದ್ರೆ, ಒಂದು ಹತ್ತೆರಡು ವರ್ಷದ ಹುಡುಗನ್ನ ಹಿಂಗೆ ಎಳಿಬೇಕು ಅಂತ ಅವ್ರ ತಾಯಿ ಹೋಗ್ತಾರೆ, ಅವ್ರ ತಾಯಿನ ಕಾಪಾಡ್ಬೇಕು ಅಂತ ಚಿಕ್ಕಮ್ಮ ಹೋಗ್ತಾರೆ, ಚಿಕ್ಕಮ್ಮನ ಕಾಪಾಡ್ಬೇಕು ಅಂತ ಚಿಕ್ಕಮ್ಮನವ್ರ ಯಜಮಾನ್ರು ಹೋಗ್ತಾರೆ, ಚಿಕ್ಕಮ್ಮನವ್ರ ಯಜಮಾನ್ರು ಇವ್ರನ್ನ ಕಾಪಾಡ್ಬೇಕು ಅಂತ ಆ ತಾಯಿಯವ್ರ ಯಜಮಾನ್ರು ಅಂದ್ರೆ ಆ ಹುಡುಗನ ತಂದೆ ಹೋಗ್ತಾರೆ.
ಈ ಮಗು ಆಚೆ ಬಂದ್ಬಿಡುತ್ತೆ. ಆ ಮೂರು ಜನ ಸ್ಲಿಪ್ ಆಗಿ ಬಿದ್ದು ಹೋಗ್ತಾರೆ. ಕೊನೆಯಲ್ಲಿರೋ ವ್ಯಕ್ತಿ ಇದಾಗ್ತಾರೆ. ನಾನು ಇಮಿಡಿಯೇಟ್ ಆಗಿ ಅವರು ತಂದೆಯವ್ರು ಯಾರು ಸೇವ್ ಆಗಿದ್ರು ಅವ್ರು ನಾನು ನಿನ್ನೆ ನಮ್ಮ ಅವ್ರನ್ನೊಂದು ಐದು ನಿಮಿಷ ಮಾತಾಡಿ ರಾತ್ರಿ ಒಂಬತ್ತು ಗಂಟೆ ಆದರೂ ಅವ್ರನ್ನ ಪೋಸ್ಟ್ ಮಾರ್ಟಮ್ ಮಾಡಿಸಿ ಅಮ್ಮ ಆಂಬುಲೆನ್ಸಲ್ಲಿ ಸಾಗಿಸಿದ್ವಿ. ಬಟ್ ಇದು ದುರಂತ. ನಾನು ಎಲ್ಲ ರಾಜ್ಯದ ಜನತೆಗೆ ವಿನಂತಿಸ್ತೀನಿ, ದಯವಿಟ್ಟು ಈ ಶ್ರೀನಿವಾಸ ಸಾಗರ ಈ ಕಡೆ ಎಲ್ಲ ಬಂದಾಗ ನೀರು ಸಡನ್ನಾಗಿ ಇಳಿಬೇಡಿ, ಎಚ್ಚರಿಕೆ ಕ್ರಮ ಇಲ್ಲದೆ. ಯಾವುದೋ ಒಂದು ಐದು ಹತ್ತು ನಿಮಿಷದ ಖುಷಿಗೆ ಮೋಜಿಗೆ ದಯವಿಟ್ಟು ನಿಮ್ಮ ಕುಟುಂಬನ ಬೀದಿಗೆ. ನನಗೆ ನಿನ್ನೆ ನೀವು ನಂಬ್ತಿರಲ್ಲ, ಆ ಘಟನೆ ಆಗಿದ ತಕ್ಷಣ ಅವ್ರ ಫ್ಯಾಮಿಲಿಯವ್ರು ಇದನ್ನ ಹೆಂಗೆ ರಿಸೀವ್, ನಿಮಗೆ ಯೋಚನೆ ಮಾಡೋಣ, ಮೂರು ಜನ ಕಣ್ಮುಂದೆ ಸತ್ತೋದ್ರೆ ಕುಟುಂಬದವ್ರು ಹೆಂಗೆ ಅದನ್ನು ಸಚಿವ ಸಂಪುಟ ವಿಸ್ತರಣೆ ಅದು ಪಕ್ಷಕ್ಕೆ ಬಿಟ್ಟಿದ್ದು.
ಬಗ್ಗೆ ಏನಾದ್ರು ಹೇಳ್ತೀವಿ?
ನಾನಂತೂ ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ. ನನಗೆ ಎಮ್ ಎಲ್ ಎ ಆಗಿ ಮಾಡುವ ಕೆಲಸ ಹೆಚ್ಚಿದೆ. ನನಗೆ ಸಚಿವನಾಗಬೇಕೆಂಬ ಆಸೆಯೂ ಇಲ್ಲ. ನನಗೆ ಈ ಐದು ವರ್ಷದಲ್ಲಿ ಅದರ ಅವಶ್ಯಕತೆ ಇಲ್ಲ. ನಾನು ಎಮ್ ಎಲ್ ಎ ಆಗಿ ಇನ್ನೂ ಇನ್ನೂರ ಹತ್ತು ಹಳ್ಳಿ ಸುತ್ತಬೇಕು. ನಾನು ನೆಮ್ಮದಿಯಾಗಿ ಎಮ್ ಎಲ್ ಎ ಕೆಲಸ ಮಾಡಿಸ್ತೀನಿ. ಸೊ ಮಿನಿಸ್ಟರ್ ಪೋಸ್ಟು ಈಗಲೇ ನಿರ್ವಹಿಸುವಷ್ಟು ಶಕ್ತಿ ನನ್ನಲ್ಲಿ ಇಲ್ಲ ಅಂತ. ಆಸೆ ಇರಬಹುದೇನೋ, ಶಕ್ತಿ ನನಗಿಲ್ಲ.